ಬಂದೇ ಬಿಟ್ಟಿದ್ದಾನೆ ಹಣ್ಣುಗಳ ರಾಜ ಮಾವಿನ ಹಣ್ಣನ್ನು ತಿನ್ನಿ ಬಾಯನ್ನು ಚಪ್ಪರಿಸಿ. ಹಣ್ಣುಗಳ ರಾಜ ಮಾವಿನ ಹಣ್ಣು ಎಲ್ಲರಿಗೂ ಇಷ್ಟವಾದ ಹಣ್ಣು. ಎಲ್ಲ ಹಣ್ಣುಗಳು ಕೆಲವರಿಗೆ ಇಷ್ಟವಾಗದೇ ಇದ್ರೂ ಮಾವಿನ ಹಣ್ಣನ್ನು ಇಷ್ಟಪಡದೆ ಇರುವ ವ್ಯಕ್ತಿಗಳೇ ಇಲ್ಲ ಅಂತ ಹೇಳ್ಬಹುದು. ಮಾವಿನ ಹಣ್ಣುಗಳಲ್ಲಿ ಎಷ್ಟೋ ತಳಿಗಳಿವೆ, ಎಲ್ಲವೂ ಸಿಹಿಯಾಗಿ ಇರುತ್ತವೆ ಎಂದು ಹೇಳಲು ಸಾಧ್ಯವಿಲ್ಲ. ಕೆಲವು ಕೊಂಚ ಹುಳಿ ಇದ್ರೆ ಇನ್ನು ಕೆಲವು ಹೆಚ್ಚು ಹುಳಿ ಇರುತ್ತೆ. ಜಗತ್ತಿನಲ್ಲಿ 63 ತಳಿ ಮಾವಿನ ಹಣ್ಣಿನ ಬಗೆಗಳು ಇವೆಯಂತೆ. ಇನ್ನು ಮಾವಿನ ಹಣ್ಣು ಸುಮ್ಸುಮ್ನೆ ಹಣ್ಣುಗಳ ರಾಜ ಅಂತ ಕರೆಸಿಕೊಳ್ಳೋದಿಲ್ಲ. ಇದರಲ್ಲಿ 76% ವಿಟಮಿನ್ ಸಿ ಮತ್ತು 9% ತಾಮ್ರವಿದ್ದು ದಿನವಿಡೀ ಚಟುವಟಿಕೆಯಿಂದ ಇರಲು ಇದು ನೆರವಾಗುತ್ತೆ. ಅಷ್ಟೇ ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನ ಇದು ಹೆಚ್ಚಿಸುತ್ತದೆ, ಏಕೆಂದರೆ ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇರೋದ್ರಿಂದ. ಆಮೇಲೆ ಒಂದು ಮಾವಿನಕಾಯಿ ತಿರುಳನ್ನ ತುರಿದು ಅದರ ರಸವನ್ನ ಹಿಂಡಿ ಕುಡಿಯುವ ಮೂಲಕ ನಾವು ಹೃದಯ ಸ್ತಂಭನವನ್ನ ತಡೆಯಬಹುದು. ಅಷ್ಟೇ ಅಲ್ಲದೆ ಇದು ಕಣ್ಣುಗಳಿಗೆ ಸಹ ಉತ್ತಮ ಆರೋಗ್ಯವನ್ನ ನೀಡುತ್ತೆ. ಇದರಲ್ಲಿ ಅಗತ್ಯವಾದ ವಿಟಮಿನ್ ಎ 25% ಇದೆ. ಇನ್ನು ಲೈಂಗಿಕ ಶಕ್ತಿಯನ್ನ ಇದು ದುಪ್ಪಟ್ಟು ಮಾಡುತ್ತೆ. ಮಾವಿನ ಹಣ್ಣಿನಲ್ಲಿರೋ ವಿಟಮಿನ್ ಸಿ ದೇಹದ ನಿರೋಧಕ ಶಕ್ತಿಯೊಂದಿಗೆ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುವ ಕ್ಷಮತೆಯನ್ನ ಹೊಂದಿರುತ್ತೆ. ಇನ್ನು ಗರ್ಭಿಣಿಯರಿಗಂತೂ ಕಾಡುವ ವಾಕರಿಕೆ ಸಮಸ್ಯೆಗೆ ಇದು ಉತ್ತಮ ರಾಮಬಾಣ. ಅಷ್ಟೇ ಅಲ್ಲದೆ ಯಾಕೃತಿನ ಲಿವರ್ ತೊಂದರೆಗಳಿಗೆ ಮಾವಿನಕಾಯಿ ಉತ್ತಮವಾದ ಔಷಧಿ ರೂಪದ ಆಹಾರವಾಗಿದೆ. ಇನ್ನು ನಾರು ಕಡಿಮೆ ಇರುವ ಆಹಾರಗಳನ್ನ ಸೇವಿಸೋದ್ರಿಂದ ಮಲಬದ್ಧತೆ ಉಂಟಾಗುತ್ತೆ. ಒಂದು ವೇಳೆ ಮಲವಿಸರ್ಜನೆ ಸಮಯಕ್ಕೆ ಸರಿಯಾಗಿ ಆಗದೇ ಇದ್ರೆ ಈ ಹಸಿ ಮಾವಿನ ಕೆಲವು ತುಂಡುಗಳು ಸೇವಿಸೋದ್ರಿಂದ ಶೀಘ್ರವಾದ ಮಲಬದ್ಧತೆಯನ್ನ ನಿವಾರಿಸಬಹುದು. ಅಷ್ಟೇ ಅಲ್ಲದೆ ಹಲ್ಲು ಮತ್ತು ಒಸಡುಗಳ ನಡುವಣ ಸಂದುಗಳಲ್ಲಿ ಆಹಾರ ಸಂಗ್ರಹವಾಗಿ ಕಾಲಕಾಲಕ್ಕೆ ಹಲ್ಲುಜ್ಜದೇ ಇದ್ದರೆ ಸೋಂಕುಂಟಾಗಿ ಈ ಒಸಡುಗಳಿಗೆ ಹಸಿ ಮಾವಿನ ಕಾಯಿಯನ್ನು ತಿನ್ನೋದ್ರಿಂದ ನಾವು ಗಟ್ಟಿಗೊಳಿಸಬಹುದು. ಮೊಡವೆಗಳನ್ನ ಸಹ ಇದು ಸಂಪೂರ್ಣವಾಗಿ ನಿವಾರಿಸುತ್ತದೆ. ಇನ್ನು ಮುಖ್ಯವಾಗಿ ಮಾವು ಅತಿ ಹೆಚ್ಚು ವಿಟಮಿನ್ಗಳನ್ನ ಹೊಂದಿರೋದ್ರಿಂದ ರಕ್ತದ ಒತ್ತಡವನ್ನ ನಿಯಂತ್ರಣದಲ್ಲಿ ಇಡುತ್ತದೆ. ಹಾಗಾಗಿ ಇದು ಆರೋಗ್ಯಕ್ಕೆ ಉತ್ತಮ ಎಂದು ಬೇರೆ ಹೇಳಬೇಕಾಗಿಲ್ಲ. ಅಲ್ಲದೆ ಈ ಮಾವಿನಲ್ಲಿ ರಂಜಕ 4% ಪ್ರತಿ 156 ಮಿಲಿಗ್ರಾಂಗೆ ಮತ್ತು ಮ್ಯಾಗ್ನೀಷಿಯಂ 2% ಪ್ರತಿ 9 ಮಿಲಿಗ್ರಾಂನಲ್ಲಿ ಇರುತ್ತದೆ. ಹೀಗಾಗಿ ಮಾವಿನ ಹಣ್ಣು ರಕ್ತದ ಒತ್ತಡವನ್ನು ಸಹ ನಿವಾರಿಸಲು ಪ್ರಕೃತಿದತ್ತವಾದ ಆಹಾರವಾಗಿದೆ. ಹೀಗಾಗಿ ಮಾವುಗಳ ರಾಜನನ್ನ ಸ್ವಾಗತಿಸೋಣ, ಮಾವನ್ನ ಸವಿಯೋಣ, ರುಚಿಯನ್ನ ಹೊಂದೋಣ. ನಾವು ಇದನ್ನ ಬಳಸಿ ನಮ್ಮ ಆರೋಗ್ಯವನ್ನ ಸುಧಾರಿಸಿಕೊಳ್ಳಬೇಕಲ್ವೇ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.